ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Success Life Kannada ಚಾನಲ್ನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಇದು ತುಂಬಾನೇ ಒಳ್ಳೆಯ ಕತೆ. ಈ ಕಥೆಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡವರು ಸೋತ ಉದಾಹರಣೆ ಇಲ್ಲ. ಒಬ್ಬ ಸೇಠ್ಜಿ ತನ್ನ ಹೆಂಡತಿ ಮತ್ತು ಇಬ್ಬರು ಗಂಡು ಮಕ್ಕಳ ಜೊತೆ ಹಳ್ಳಿಯಲ್ಲಿ ವಾಸವಾಗಿರ್ತಾರೆ. ಹಳ್ಳಿಯ ಜೀವನವನ್ನು ಬಿಟ್ಟು ದೊಡ್ಡ ಸಿಟಿಗೆ ಎಂಟ್ರಿ ಆಗುತ್ತೆ ಅವರ ಲೈಫ್ ಸ್ಟೋರಿ. ಸೇಠ್ಜಿಗೆ ಹೆಂಡತಿ ಮತ್ತು ಇಬ್ಬರು ಗಂಡು ಮಕ್ಕಳಿರ್ತಾರೆ. ಎಲ್ಲರೂ ಕೂಡ ತುಂಬಾ ಸಂತೋಷದ ಜೀವನವನ್ನು ಅನುಭವಿಸ್ತಾ ಇರ್ತಾರೆ. ಸೇಠ್ಜಿಯ ವ್ಯವಹಾರ ತುಂಬಾ ದೊಡ್ಡದಾಗಿರುತ್ತೆ. ಕಷ್ಟಪಟ್ಟು ಬೆಳೆದು ಒಳ್ಳೆಯ ಆಸ್ತಿಯನ್ನು ಸಂಪಾದಿಸ್ತಾರೆ ಆ ಸೇಠ್ಜಿ. ಹೀಗೆ ಅವರ ಜೀವನ ಸಾಗ್ತಾ ಇತ್ತು. ಗಂಡು ಮಕ್ಕಳು ಇಬ್ಬರು ಕೂಡ ದೊಡ್ಡವರಾಗ್ತಾರೆ. ದೊಡ್ಡವರಾದ ತಕ್ಷಣ ಇಬ್ಬರಿಗೂ ತಂದೆಯ ಆಸ್ತಿಯ ಮೇಲೆ ಕಣ್ಣು ಬೀಳುತ್ತೆ. ನಮ್ಮ ತಂದೆಯ ಆಸ್ತಿ ಇಷ್ಟಿದೆ, ನನಗಿಷ್ಟು ಬರಬೇಕು, ನನಗಿಷ್ಟು ಬರಬೇಕು ಅಂತ ಇಬ್ಬರು ಕೂಡ ಕಿತ್ತಾಡ್ತಾ ಇರ್ತಾರೆ. ಹೀಗೆ ಪ್ರತಿದಿನ ಅವರು ಆಸ್ತಿಗಾಗಿ ಕಿತ್ತಾಡ್ತಾ ಇರಬೇಕಾದ್ರೆ ತಂದೆ ಯಾವತ್ತೂ ಅದನ್ನು ಸೀರಿಯಸ್ ಆಗಿ ತಗೊಳ್ಳದೆ ತುಂಬಾ ಈಸಿಯಾಗಿ ತಗೊಂಡಿರ್ತಾರೆ. ಒಂದಿನ ಆ ಇಬ್ಬರು ಗಂಡು ಮಕ್ಕಳ ನಡುವೆ ತುಂಬಾ ಜೋರಾದ ಗಲಾಟೆ ಶುರುವಾಗುತ್ತೆ. ನನ್ನ ತಂದೆ ಸಂಪಾದಿಸಿದ ಆಸ್ತಿಯಲ್ಲಿ ನನಗಿಷ್ಟು ಬರಬೇಕು, ನನಗಿಷ್ಟು ಬರಬೇಕು ಅಂತ ಪ್ರತಿಯೊಬ್ಬರೂ ಕೂಡ ಜೋರಾಗಿ ಕಿತ್ತಾಡೋದಕ್ಕೆ ಶುರು ಮಾಡ್ತಾರೆ. ಆ ದಿನದ ಗಲಾಟೆ ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅಂದರೆ ಅವರಿಬ್ಬರು ಬಡದಾಟಕ್ಕೆ ನಿಲ್ತಾರೆ. ಅಂತಹ ಹಂತಕ್ಕೆ ತಲುಪಿದ ಆ ಗಲಾಟೆಯನ್ನು ನೋಡ್ತಾ ಅವರ ಅಪ್ಪ ತುಂಬಾ ಜೋರಾಗಿ ನಗೋದಕ್ಕೆ ಶುರು ಮಾಡ್ತಾರೆ. ತಂದೆ ಜೋರಾಗಿ ನಗೋದನ್ನು ನೋಡಿದ ಆ ಇಬ್ಬರು ಗಂಡು ಮಕ್ಕಳು ಒಂದು ಕ್ಷಣ ದಿಗ್ಭ್ರಮೆಗೊಳ್ತಾರೆ. ಇದೇನಪ್ಪ, ನಾವಿಬ್ಬರು ಇಷ್ಟು ಜೋರಾಗಿ ಕಿತ್ತಾಡ್ತಾ ಇರಬೇಕಾದ್ರೆ ನಮ್ಮ ತಂದೆ ಇಷ್ಟೊಂದು ಜೋರಾಗಿ ನಗ್ತಾ ಇದ್ದಾರಲ್ಲ ನಮ್ಮನ್ನು ನೋಡಿ, ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ಅದರಲ್ಲಿ ಒಬ್ಬ ಹುಡುಗ ಕೇಳೇ ಬಿಡ್ತಾನೆ. ಅಪ್ಪಾಜಿ, ನಾವಿಬ್ಬರು ಇಷ್ಟು ಜೋರಾಗಿ ಗಲಾಟೆ ಮಾಡ್ತಾ ಇದ್ದೀವಿ, ಆಸ್ತಿಗಾಗಿ ಕಿತ್ತಾಡ್ಕೊಂಡು ಸಾಯ್ತಾ ಇದ್ದೀವಿ, ನೀವು ನೋಡಿದ್ರೆ ಏನೂ ಆಗಿಲ್ಲದೆ ಇರೋ ಥರ ಜೋರಾಗಿ ನಗ್ತಾ ಇದ್ದೀರಲ್ಲ, ಇದರ ಮರ್ಮ ಏನು? ನೀವು ಯಾಕೆ ಹೀಗೆ ಮಾಡ್ತಾ ಇದ್ದೀರಾ? ನಮ್ಮ ಜಗಳ ನಿಮಗೆ ಚೇಷ್ಟೆ ಅನ್ನಿಸ್ತಾ ಇದೆಯಾ? ಹೀಗೆ ಒಬ್ಬ ಮಗ ಕೇಳಿಯೇ ಬಿಡ್ತಾನೆ. ಆಗ ತಂದೆ ಉತ್ತರಿಸ್ತಾರೆ, ಏನು ನೀವು ಇಷ್ಟೇ ಇಷ್ಟು ಚಿಕ್ಕ ಆಸ್ತಿಗೋಸ್ಕರ ಜೋರಾಗಿ ಜಗಳಾಡ್ತಾ ಇದ್ದೀರಾ? ಇದರಲ್ಲಿ ಅರ್ಥನೇ ಇಲ್ಲ. ನಾನು ಸಿಟಿಯಲ್ಲಿ ಸಂಪಾದನೆ ಮಾಡಿರುವ ಈ ಆಸ್ತಿ ಏನು ಮಾಡ್ತೀರಾ? ಹಳ್ಳಿಯಲ್ಲಿ ನಾನು ಬಿಟ್ಟು ಬಂದಿರುವ ಆಸ್ತಿ ನೋಡಿದರೆ ನಿಮ್ಮ ತಲೆ ಕೆಳಗಾಗತ್ತೆ. ನಿಮ್ಮ ತಲೆ ಒಂದು ಕ್ಷಣ ತಿರುಗೋದಕ್ಕೆ ಶುರುವಾಗುತ್ತೆ. ಅಷ್ಟೊಂದು ಆಸ್ತಿಯನ್ನು ನಾನು ಹಳ್ಳಿಯಲ್ಲಿ ಬಿಟ್ಟು ಬಂದಿದ್ದೀನಿ. ಹೀಗೆ ತಂದೆ ಮಕ್ಕಳಿಗೆ ಹೇಳಬೇಕಾದ್ರೆ ಇಬ್ಬರು ಮಕ್ಕಳಲ್ಲಿ ಮತ್ತಷ್ಟು ಆಸೆ ಹುಟ್ಟುತ್ತೆ. ನನಗೆ ಮತ್ತಷ್ಟು ಆಸ್ತಿ ಬೇಕು ಅನ್ನೋ ಹಂಬಲ, ಆಸೆ, ಚಪಲ ಮತ್ತಷ್ಟು ಹೆಚ್ಚಾಗುತ್ತೆ ಆ ಇಬ್ಬರು ಗಂಡು ಮಕ್ಕಳಿಗೆ.
ಅದರಲ್ಲಿ ಒಬ್ಬ ಮಗ ಮತ್ತೆ ತಂದೆಗೆ ಕೇಳ್ತಾನೆ, ಅಪ್ಪ, ನೀವು ಸಂಪಾದಿಸಿರುವ ಆಸ್ತಿಯಲ್ಲಿ ಹಳ್ಳಿಯ ಆಸ್ತಿ ಅಷ್ಟೊಂದಿದೆಯಾ? ಅದರ ಹತ್ತು ಪಟ್ಟು ಆಸ್ತಿ ಹಳ್ಳಿಯಲ್ಲಿದೆ ಅಂತ ನೀವು ನಮಗೆ ಯಾಕೆ ಹೇಳಿಲ್ಲ? ನಾಳೆನೇ ನೀವು ನನಗೆ ಹಳ್ಳಿಗೆ ಕರ್ಕೊಂಡು ಹೋಗಿ ಅಲ್ಲಿ ಎಷ್ಟು ಆಸ್ತಿ ಇದೆ ಅಂತ ನೀವು ನಮಗೆ ತೋರಿಸ್ಬೇಕು ಅಂತ ಇಬ್ಬರು ಮಕ್ಕಳು ಪಟ್ಟು ಹಿಡಿದು ಕೂತ್ಕೋತಾರೆ. ಅದಕ್ಕೆ ಅವರ ತಂದೆ ಒಪ್ಕೋತಾರೆ. ಸರಿ ಆಯಿತು, ನಾಳೆ ನೀವು ನಮ್ಮ ಹಳ್ಳಿಗೆ ಬರಬೇಕು, ಅದು ಕೂಡ ಬಸ್ಸಲ್ಲಿ ಬರಬೇಕು, ಯಾಕಂದರೆ ಅಲ್ಲಿ ಕಾರು ಹೋಗೋದಿಲ್ಲ. ಬಸ್ಸಲ್ಲಿ ಹೋದ ತಕ್ಷಣ ಹತ್ತು ಗಂಟೆಯ ಪ್ರವಾಸ. ಆ ಹತ್ತು ಗಂಟೆಯ ಪ್ರವಾಸ ಮುಗಿದ ಮೇಲೆ ಕಾಲ್ನಡಿಗೆಯಲ್ಲಿ ಐದು ಕಿಲೋಮೀಟರ್ ನಡ್ಕೊತ ಹೋಗಬೇಕು, ಆಗ ನಿಮಗೆ ನಮ್ಮ ಆಸ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಇಬ್ಬರು ಕೂಡ ಒಪ್ಕೋತಾರೆ. ಮಾರನೇ ದಿನ ಆ ಬಸ್ಸಲ್ಲಿ ಕೂತ್ಕೊಂಡು ಹಳ್ಳಿ ಕಡೆಗೆ ಪ್ರಯಾಣ ಬೆಳೆಸ್ತಾರೆ. ಬಸ್ಸಲ್ಲಿ ತುಂಬ ಜನ ಇರೋದ್ರಿಂದ ಅಲ್ಲಿ ಎರಡೇ ಸೀಟ್ ಖಾಲಿ ಇರುತ್ತೆ. ಆದರೆ ಇವರು ಮೂರು ಜನ ಇರ್ತಾರೆ, ತಂದೆ ಮತ್ತು ಎರಡು ಮಕ್ಕಳು. ಇನ್ನೇನು ಮಾಡೋದು ಅಂತ ತಂದೆಗೆ ಒಬ್ಬರು ಜಾಗ ಬಿಟ್ಕೊಟ್ಟು ಒಬ್ಬ ಮಗ ಮತ್ತೊಂದು ಸೀಟ್ನಲ್ಲಿ ಕೂತ್ಕೋತಾನೆ, ಮತ್ತೊಬ್ಬ ನಿಂತ್ಕೊಂಡೇ ಹೋಗ್ತಾನೆ. ಒಂದು ಎರಡು ಗಂಟೆಗಳ ಕಾಲ ಒಬ್ಬ ನಿಂತ್ಕೋತಾನೆ. ನಿಂತ್ಕೊಂಡವನು ತಂದೆಯ ಪಕ್ಕದಲ್ಲಿ ಕೂತ್ಕೋತಾನೆ, ಕೂತ್ಕೊಂಡವನು ತಂದೆಯ ಪಕ್ಕದಲ್ಲಿ ಹೋಗಿ ನಿಂತ್ಕೋತಾನೆ. ಹೀಗೆ ಇಬ್ಬರು ಕೂಡ ಎರಡೆರಡು ಗಂಟೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹಳ್ಳಿ ಕಡೆಗೆ ಸಾಕ್ತಾರೆ. ಹತ್ತು ಗಂಟೆಯ ಪ್ರಯಾಣ ಆಗತ್ತೆ. ಕೊನೆಗೂ ಹಳ್ಳಿ ಬರುತ್ತೆ. ಹಳ್ಳಿ ಬಂದ ತಕ್ಷಣ ಇಬ್ಬರು ಕೂಡ ತನ್ನ ತಂದೆಯನ್ನು ಕರ್ಕೊಂಡು ಕೆಳಗಡೆ ಇಳಿತಾರೆ. ಇಳ್ಕೊಂಡು ಮತ್ತೆ ಐದು ಕಿಲೋಮೀಟರ್ವರೆಗೆ ನಡ್ಕೊತಾ ಸಾಕ್ತಾರೆ. ಇಷ್ಟಾದರೂ ಕೂಡ ಆ ಇಬ್ಬರು ಗಂಡು ಮಕ್ಕಳಲ್ಲಿ ಸ್ವಲ್ಪವೂ ಆಯಾಸ, ದಣಿವು ಅನ್ನೋದು ಎದ್ದು ಕಾಣೋದಿಲ್ಲ. ಯಾಕಂದರೆ ಆ ಇಬ್ಬರು ಮಕ್ಕಳಲ್ಲಿ ನಮ್ಮ ತಂದೆ ಸಂಪಾದಿಸಿದ ಆಸ್ತಿ ಎಷ್ಟಿದೆ, ಹಳ್ಳಿಯಲ್ಲಿ ನಮ್ಮ ತಂದೆ ಮಾಡಿರುವ ಆಸ್ತಿಯಾದರೂ ಏನಿದೆ ಅನ್ನೋ ಹಂಬಲ, ಕಾತುರ ಆ ಇಬ್ಬರು ಗಂಡು ಮಕ್ಕಳಲ್ಲಿ ಕಾಡ್ತಾ ಇರತ್ತೆ. ಹೀಗೆ ತನ್ನ ಹಳ್ಳಿಯಲ್ಲಿ ವಾಸ ಮಾಡ್ತಾ ಇದ್ದ ಮನೆ ಕಡೆಗೆ ತನ್ನ ತಂದೆ ಇಬ್ಬರು ಮಕ್ಕಳನ್ನ ಕರ್ಕೊಂಡು ಬರ್ತಾರೆ. ಆ ಬಂಗ್ಲೆ ನೋಡಿದ್ರೆ ಒಂದು ಕ್ಷಣ ಆಶ್ಚರ್ಯ ಆಗತ್ತೆ ಆ ಇಬ್ಬರು ಗಂಡು ಮಕ್ಕಳಿಗೆ. ಇಡೀ ಹಳ್ಳಿಯಲ್ಲಿಯೇ ಯಾರೂ ಕೂಡ ಕಟ್ಟಿರದ ಬಂಗ್ಲೆಯನ್ನ ಅವರ ತಂದೆ ಕಟ್ಟಿರೋದನ್ನು ನೋಡಿ ಮಕ್ಕಳಿಗೆ ತುಂಬಾನೇ ಸಂತೋಷ ಆಗತ್ತೆ. ಆದರೆ ಒಂದು ಕಡೆ ದುಃಖನೂ ಆಗತ್ತೆ. ಯಾಕೆ ಗೊತ್ತಾ? ಆ ಇಡೀ ಬಂಗ್ಲೆ ತುಂಬಾನೇ ಭಯಾನಕವಾಗಿರುತ್ತೆ. ಯಾಕಂದರೆ ಅಲ್ಲಿ ಯಾರೂ ಕೂಡ ವಾಸವಾಗಿರೋದಿಲ್ಲ. ದನಕರುಗಳು, ಪ್ರಾಣಿ ಪಕ್ಷಿಗಳು, ಚಿಕ್ಕ ಚಿಕ್ಕ ಪಕ್ಷಿಗಳ ಗೂಡು ಕಟ್ಟಿರೋದನ್ನು ನೋಡಿ ಅವರಿಗೆ ಒಂದು ಕ್ಷಣ ಆಶ್ಚರ್ಯ ಆಗತ್ತೆ. ಇಬ್ಬರು ಮಕ್ಕಳು ಕೇಳ್ತಾರೆ, ಅಪ್ಪಾಜಿ, ನೀವು ಸಂಪಾದಿಸಿರೋ ಆಸ್ತಿ ಇಷ್ಟು ದೊಡ್ಡದಾಗಿದೆ, ಇಷ್ಟು ದೊಡ್ಡ ಬಂಗ್ಲೆಯಲ್ಲಿ ಯಾರೂ ಕೂಡ ವಾಸವಾಗಿಲ್ಲ, ಯಾಕಪ್ಪಾಜಿ ಹಿಂಗ್ಯಾಕೆ? ಇದು ಎಲ್ಲ ಪ್ರಾಣಿ ಪಕ್ಷಿಗಳ ಗೂಡಾಗಿದೆ.
ಯಾವುದೇ ಉಪಯೋಗಕ್ಕೆ ಬಾರದ ಈ ಬಂಗ್ಲೆ ನೀವು ಬಿಟ್ಟು ಹೋಗಿರೋದಾದರೂ ಯಾಕೆ ಅಂತ ಕೇಳ್ತಾರೆ. ಅದಕ್ಕೆ ತಂದೆ ಉತ್ತರಿಸ್ತಾರೆ, ಈ ಬಂಗ್ಲೆಯಲ್ಲಿ ನಾನು, ನಮ್ಮಣ್ಣ, ನಮ್ಮ ತಂದೆ ತಾಯಿ ಎಲ್ಲರೂ ಕೂಡ ವಾಸವಾಗಿದ್ವಿ. ಇಡೀ ಹಳ್ಳಿಯಲ್ಲಿ ನಮ್ಮದು ತುಂಬಾ ಶ್ರೀಮಂತ ಕುಟುಂಬ. ಇಂತಹ ಸಂದರ್ಭದಲ್ಲಿ ನಾವು ಈ ಬಂಗ್ಲೆಗೋಸ್ಕರ ನಾನು ಮತ್ತು ನನ್ನ ಅಣ್ಣ ತುಂಬಾ ಕಿತ್ತಾಡೋದಕ್ಕೆ ಶುರು ಮಾಡ್ಕೊಂಡ್ವಿ. ಈ ಬಂಗ್ಲೆ ನನಗೆ ಬೇಕು, ಈ ಬಂಗ್ಲೆ ನನಗೆ ಬೇಕು ಅಂತ ಇಬ್ಬರು ಕೂಡ ಕಿತ್ತಾಡೋದಕ್ಕೆ ಶುರು ಮಾಡಿದ್ವಿ. ಕೊನೆಗೆ ನಮ್ಮ ಅಣ್ಣ, ಈ ಬಂಗ್ಲೆ ನೀನೇ ಇಟ್ಕೋ, ನಾನು ಈ ಊರಲ್ಲೇ ಇರಲ್ಲ ಅಂತ ತನ್ನ ಹೆಂಡತಿ ಮಕ್ಕಳ ಜೊತೆ ವಿದೇಶದಲ್ಲಿ ಸೆಟ್ಲಾದ. ಅಷ್ಟೇ. ಆಮೇಲೆ ನಾನು ಅವನ ಮುಖಾನೇ ನೋಡಲಿಲ್ಲ, ಅವನು ಕೂಡ ನನ್ನ ಮುಖ ನೋಡೋದಕ್ಕೂ ಬರಲಿಲ್ಲ. ನಮ್ಮಣ್ಣ ತಮ್ಮಂದಿರಲ್ಲಿ ಎಷ್ಟೊಂದು ಬಾಂಧವ್ಯ, ಎಷ್ಟೊಂದು ಆತ್ಮವಿಶ್ವಾಸ, ನಂಬಿಕೆ ಇತ್ತು. ಆದರೆ ಈ ಬಂಗ್ಲೆಗೋಸ್ಕರ ನಾವಿಬ್ಬರು ಕಿತ್ತಾಡ್ಕೊಂಡ್ವಿ. ಕಿತ್ತಾಡ್ಕೊಂಡಿದ್ದಷ್ಟೇ ಅಲ್ಲ, ನಾನು ಯಾವತ್ತೂ ಕೂಡ ಅವನ ಮುಖಾನೇ ನೋಡಬಾರ್ದು ಅಂತ ಅವನು ವಿದೇಶಕ್ಕೆ ಹೋಗಿ ಸೆಟ್ಲಾದ. ಈಗ ಹೇಳಿ, ನಾನು ಈ ಆಸ್ತಿಗೋಸ್ಕರ ನಮ್ಮಣ್ಣನ ಜೊತೆ ಕಿತ್ತಾಡಿದ್ದೇ ಕಾರಣ ನಾನು ಅವನ ಮುಖಾನೇ ನೋಡೋದಕ್ಕಾಗಲಿಲ್ಲ. ಆ ಸೇಠ್ಜಿ ತನ್ನ ಮಕ್ಕಳಿಗೆ ಮತ್ತೊಂದು ಪ್ರಶ್ನೆಯನ್ನು ಕೇಳ್ತಾರೆ. ನಾವು ಈಗಾಗಲೇ ಬಸ್ನಲ್ಲಿ ಬಂದ್ವಲ್ವಾ, ಆ ಬಸ್ನಲ್ಲಿ ಹತ್ತು ಗಂಟೆ ಪ್ರಯಾಣ ಮಾಡ್ತೀವಿ. ಆ ಹತ್ತು ಗಂಟೆಯ ಪ್ರಯಾಣದಲ್ಲಿ ನಾವು ಕೂತ್ಕೊಂಡಿದ್ವಲ್ವ ಆ ಸೀಟು, ಆ ಸೀಟು ನಮ್ಮದು ಅಂತ ನಾವು ತೊಗೊಂಡು ಬರೋಕ್ಕಾಗತ್ತಾ? ಆ ಬಸ್ನಲ್ಲಿರೋ ಸೀಟು ನಮ್ಮದಾಗೋಕೆ ಸಾಧ್ಯನಾ ಅಂತ ಕೇಳ್ತಾರೆ. ಅದಕ್ಕೆ ಆ ಇಬ್ಬರು ಗಂಡು ಮಕ್ಕಳು ಹೇಳ್ತಾರೆ, ಅಪ್ಪಾಜಿ ಇದೆಂತಹ ಪ್ರಶ್ನೆ ಕೇಳ್ತಾ ಇದ್ದೀರಾ? ಆ ಸೀಟ್ ಯಾವತ್ತೂ ನಮ್ಮದಾಗಕ್ಕಾಗಲ್ಲ. ಆ ಬಸ್ನಲ್ಲಿರೋ ಸೀಟು ನಮಗೆ ಕೇವಲ ಕೂತ್ಕೊಳ್ಳೋದಕ್ಕಷ್ಟೇ. ನಾವು ಕೂತ್ಕೋಬೇಕು, ನಮ್ಮ ಪ್ರಯಾಣ ಬಂದಮೇಲೆ ನಾವು ಇಳಿದು ಬರಲೇಬೇಕು. ನಮ್ಮ ಪ್ರಯಾಣ ಆದಮೇಲೆ ಆ ಜಾಗದಲ್ಲಿ ಮತ್ತೊಬ್ಬರು ಬಂದು ಕೂತ್ಕೋತಾರೆ. ಅವ್ರ ಪ್ರಯಾಣ ಬಂದಮೇಲೆ ಅವ್ರು ಇಳ್ಕೊಂಡು ಹೋಗ್ತಾರೆ, ಆ ಜಾಗದಲ್ಲಿ ಮತ್ತೊಬ್ಬರು ಬರ್ತಾರೆ. ಈ ಸರ್ಕ್ಯುಲೇಷನ್ ಪ್ರತಿದಿನ ಪ್ರತಿ ಕ್ಷಣ ಸಾಗ್ತಾನೇ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ತಂದೆ ಹೇಳ್ತಾರೆ, ಹೌದಾ ಮಕ್ಕಳ, ಹಾಗಾದರೆ ಆ ಸೀಟ್ಗೋಸ್ಕರ ನೀವು ಜಗಳಾಡ್ತೀರಾ? ಅದಕ್ಕೆ ಮಕ್ಕಳು ಹೇಳ್ತಾರೆ, ಇಲ್ಲಪ್ಪ, ಇಷ್ಟೊಂದು ಚಿಕ್ಕ ವಿಷಯಕ್ಕಾಗಿ ನಾವು ಜಗಳಾಡ್ತೀವ? ಹಾಗೆ ಜಗಳಾಡೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟಕ್ಕೂ ಅದು ನಮ್ಮದಲ್ವಲ್ಲ. ತಂದೆ ಮಕ್ಕಳಿಗೆ ಹೇಳ್ತಾರೆ, ಹೌದು ಮಕ್ಕಳೇ, ಇದು ಕೂಡ ಒಂದು ಜೀವನನೇ. ಈ ಜೀವನದಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಪ್ರಯಾಣಕ್ಕೆ ಬರ್ತಾನೆ ಇರ್ತಾರೆ. ಅವರ ಪ್ರಯಾಣ ಮುಗಿದ ಮೇಲೆ ಅವರು ಹೋಗ್ತಾ ಇರಬೇಕು. ಯಾವುದೇ ಚಿಕ್ಕ ವಿಷಯಗಳಿಗೂ ನಾವು ಆ ವಸ್ತು ನಮ್ಮದು ನಮ್ಮದು ಅಂತ ಜಗಳಾಡಬಾರ್ದು. ಇಲ್ಲಿ ಯಾವುದು ಶಾಶ್ವತ ಅಲ್ಲ. ಈ ಪ್ರಪಂಚದಲ್ಲಿ ನಮ್ಮದು ಅಂತ ನಾವು ಶಾಶ್ವತವಾಗಿ ಗಳಿಸೋದು ನಮ್ಮ ಗುಣ, ನಮ್ಮ ಆತ್ಮವಿಶ್ವಾಸ, ನಮ್ಮ ನಂಬಿಕೆ. ಮಕ್ಕಳೇ, ಒಂದು ಭವ್ಯವಾದ ಬಂಗ್ಲೆಗೋಸ್ಕರ ನಾನು ನಮ್ಮ ಅಣ್ಣನ ಜೊತೆ ಜಗಳಕ್ಕಿಳಿದೆ. ನನಗದು ಬೇಕು ಬೇಕು ಅಂತ ವಾದಕ್ಕಿಳಿದೆ. ಕೊನೆಗೂ ನನಗೆ ಆ ಬಂಗ್ಲೆ ಸಿಕ್ತು. ಆದರೆ ನಮ್ಮಣ್ಣ ನನ್ನ ಜೊತೆ ಸಿಗಲಿಲ್ಲ. ನನ್ನನ್ನು ಬಿಟ್ಟು ಅವನು ವಿದೇಶಕ್ಕೆ ಹೋದ.
ಆ ಬಂಗ್ಲೆಯಲ್ಲಿ ನನಗೆ ಇರೋದಕ್ಕೂ ಆಗಲಿಲ್ಲ. ಯಾವ ಬಂಗ್ಲೆಗೋಸ್ಕರ ನಾನು ನಮ್ಮ ಅಣ್ಣನ ಜೊತೆ ಜಗಳಾಡಕ್ಕಿಳಿದ್ವೋ ಆ ಬಂಗ್ಲೆನೇ ನನಗೆ ಸಿಗಲಿಲ್ಲ. ಕೊನೆಗೆ ನಾನು ನಿಮ್ಮನ್ನು ಕರ್ಕೊಂಡು ಬಂದು ಸಿಟಿಯಲ್ಲಿ ವಾಸವಾದೆ. ಇಂತಹ ಘಟನೆಗಳು ಯಾವತ್ತೂ ಮನುಷ್ಯನ ಜೀವನದಲ್ಲಿ ನಡೀತಾ ಇರುತ್ತೆ. ಮಕ್ಕಳೇ, ನೀವು ಕೂಡ ಹೀಗೆ ಆಸ್ತಿ ಪಾಸ್ತಿಗೋಸ್ಕರ ಜಗಳಾಡ್ತಾ ಹೋದರೆ ನಿಮಗೆ ಆಸ್ತಿ ಪಾಸ್ತಿ ಸಿಗ್ಬೋದು, ಆದರೆ ನಿಮ್ಮ ಸಂಬಂಧಗಳು ನಿಮ್ಮ ಜೊತೆ ಕೊನೆಯವರೆಗೂ ಉಳಿಯೋದಿಲ್ಲ. ಜೀವನದಲ್ಲಿ ನಾವು ಹೇಗೆ ಬದುಕಬೇಕು ಅಂದರೆ, ಆ ಬಸ್ನಲ್ಲಿ ಕೇವಲ ಒಂದೇ ಒಂದು ಸೀಟ್ನಲ್ಲಿ ನೀವಿಬ್ಬರು ಕೂಡ ಹೇಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಪ್ರಯಾಣ ಮಾಡಿದ್ರು, ಅದೇ ರೀತಿ ಜೀವನದಲ್ಲೂ ಕೂಡ ಒಬ್ರಿಗೊಬ್ರು ಸಹನೆಯಿಂದ ತಾಳ್ಮೆಯಿಂದ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಜೀವನ ನಡೆಸೋದನ್ನು ಕಲ್ಕೊಳ್ಳಿ. ಸಂತೋಷ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರಾ ಅದೆಲ್ಲವನ್ನೂ ನೀವು ಸಾಧಿಸೋದಕ್ಕಾಗತ್ತೆ ಅಂತ ತಂದೆ ಮಕ್ಕಳಿಗೆ ಹೇಳ್ತಾರೆ. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.